ದಾಸನಾಳ ಗ್ರಾಮಸ್ಥರು ಹಿರಿಯರ ಒಂದು ನೇತೃತ್ವದಲ್ಲಿ ಯುವಕರೆಲ್ಲರೂ ಸೇರಿ ಒಂದು ತೆರೆಬಂಡೆ ಸ್ಪರ್ಧೆಯನ್ನ ಆಯೋಜನೆ ಮಾಡಿದ್ದು ನಿಜಕ್ಕೂ ಸಂತೋಷದ ವಿಷಯ. ಈ ಗ್ರಾಮೀಣ ಮಟ್ಟದ ಕ್ರೀಡೆಗೆ ನಾವು ಅನೇಕ ಹತ್ತು ಹಲವಾರು ವರ್ಷದಿಂದ ನಾವು ಪ್ರೋತ್ಸಾಹವನ್ನು ನೀಡ್ತಾ ಬಂದಿದ್ದೀವಿ. ಇವತ್ತಿಗೂ ಕೂಡ ಮಾಡ್ತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಕೂಡ ನಿರಂತರವಾಗಿ ಇವೆಲ್ಲವನ್ನ ತಮ್ಮ ಸೇವೆ ಅಂತ ಹೇಳಿ ನಾನು ಯಾವತ್ತೂ ಖಂಡಿತವಾಗಲೂ ನಾನು ಮಾಡ್ತಾನೆ ಇರ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಬೂತ್ 1ನೇ ನಂಬರ್ ಬೂತ್. ಅದಕ್ಕೆ ಈ ದಾಸನಾಳ ಗ್ರಾಮ ಅಂತಂದ್ರೆ ಒಂದು ಬಹಳಷ್ಟು ವಿಶಿಷ್ಟವಾದಂಥ ಗ್ರಾಮ. ಈ ಗ್ರಾಮಸ್ಥ ಜನರ ಒಂದು ಅಭಿಮಾನ ಪ್ರೀತಿಯನ್ನ ಕಂಡು ಬಹಳಷ್ಟು ನನಗೆ ಖುಷಿಯಾಗಿದೆ. ಈ ಗ್ರಾಮದ ಏನೇ ಕೆಲಸ ಇದ್ರೂ ಕೂಡ ನನ್ನ ಸ್ವಂತ ಮನೆಯ ಕೆಲಸ ಅಂತ ಹೇಳಿ ಅದನ್ನ ಪ್ರಾಮಾಣಿಕವಾಗಿ ಪ್ರಾಂಜಲ ಮನಸ್ಸಿನಿಂದ ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಕೆಲಸದ ಅಷ್ಟೇ ಅಲ್ಲದೆ ತಮ್ಮೆಲ್ಲರ ಜೊತೆನೂ ತಮ್ಮ ಮನೆಯ ಮಗನಾಗಿ, ತಮ್ಮ ಅಣ್ಣ ತಮ್ಮನಾಗಿ ಹಾಗೆ ತಮ್ಮ ಜೊತೆ ಯಾವತ್ತಿದ್ದು ನನ್ನ ಜೀವನವರೆಗೂ ತಮ್ಮ ಜೊತೆ ಇದೇ ಬಾಂಧವ್ಯದಿಂದ ನಡ್ಕೊಂಡು ಹೋಗ್ತೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸಿ, ಇವತ್ತು ಒಂದು ವಿಶೇಷವಾದಂಥ ಮಾತನ್ನ ನಾನು ಹೇಳ್ಬೇಕಂತಂದ್ರೆ, ಈ ದಾಸನಾಳ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಏನೋ ಒಂದು ಕಟ್ಟಡ ಇದೆ, ಬಹಳಷ್ಟು ಶಿಥಿಲಾವ್ಯವಸ್ಥೆಯಲ್ಲಿ ಇದ್ರೂ ಕೂಡ ಇರಲಿ ಅಥವಾ ಒಳ್ಳೇದಿದ್ರು ಸುದೇಕ ಜಾಗ ತೋರಿಸಿದ್ರೆ ಅದಕ್ಕೊಂದು ಸುಮಾರು 20ರಿಂದ 25 ಲಕ್ಷ ಅನುದಾನದಲ್ಲಿ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡಿ ಕೊಡ್ತೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಮಾತು ಕೊಡತೇನೆ. ಮಾತು ಕೊಟ್ರೆ ನಾ ಯಾವತ್ತೂ ಯಾವುದಕ್ಕೂ ತಪ್ಪಿಸಿಲ್ಲ, 100ಕ್ಕೆ 100 ಸತ್ಯ.